ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ಲರೂ ಆರಾಮಿದ್ದೀರಾ? ನೀವು ಚೆನ್ನಾಗಿದ್ದೀರಾ? ಮತ್ ನೀವೆಲ್ಲ ಚೆನ್ನಾಗಿದ್ದೀರಾ? ಜಡ್ಜಸ್, ನೀವೆಲ್ಲ ಚೆನ್ನಾಗಿದ್ದೀರಾ? ಚೆನ್ನಾಗೇ ಇರ್ತೀರಾ ಬಿಡಿ. ಆದ್ರೆ ನಾನೇ ಸ್ವಲ್ಪ ಚೆನ್ನಾಗಿಲ್ಲ. ಯಾಕಂದ್ರೆ ಕನ್ನಡಿಲಿ ನನ್ ಮುಖ ನೋಡಿದಾಗ ನಾನೇ ಕಾಣಿಸ್ದೆ. ಆದ್ರೆ ಹೊರಗಡೆ ಬಂದು ಕನ್ನಡ ಮಾತಾಡಿದಾಗ ಕನ್ನಡ ಬಿಟ್ಟು ಹಿಂದಿ, ಉರ್ದು, ಮಲಯಾಳಿ, ಮರಾಠಿ ಇವೆಲ್ಲ ಭಾಷೆ ಕಾಣಿಸ್ತು. ಯಾಕೆ ತಾಯಿ ಕನ್ನಡ ಕಾಣಿಸ್ಲಿಲ್ವಾ ಅಂತ ಕೇಳ್ಬೋದು ನೀವು. ಕಾಣಿಸ್ತು ಸರ್. ಯಾವಾಗ ಅಂದ್ರೆ ಅಪಘಾತ ಆದಾಗ, ಹುಷಾರಿಲ್ದಾಗ, ಅಮ್ಮ ಅಮ್ಮ ಅಪ್ಪ ಅಪ್ಪ ಅಂತ ಮಾತ್ರ ನಾವು ಕನ್ನಡನ ಬಳಸ್ತೀವಿ. ಬೇರೆ ಟೈಮಲ್ಲೆಲ್ಲ ಟುಸ್ಸು ಪುಸ್ಸು ಟುಸ್ಸು ಪುಸ್ಸು ಇಂಗ್ಲಿಷ್ ಮಾತಾಡ್ತೀವಿ. ಮತ್ತೆ ಇವಾಗ ಏನಾದ್ರೂ ನೀವು ಗೊತ್ತಿರ್ಬೋದು, ಇಂಗ್ಲಿಷ್ ಮೀಡಿಯಂ ಶಾಲೆ ಹಾಕಿದ್ರೆ ಮಕ್ಳಿಗೆ ಅಲ್ಲೂ ಸಹ ಟೀಚರ್ಸ್ ಎಲ್ಲ ಹೆಂಗ್ ಮಾತಾಡ್ತಾರೆ ಅಂದ್ರೆ ಮಕ್ಳಿಗೆ "Don't talk, keep quiet, look at me" ಅಂತ ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. ಈ ತರ ಹೇಳ್ಕೊಡೋದ್ರಿಂದ ಕನ್ನಡ ಅಳಿದು ಹೋಗುತ್ತೆ. ನಾನು ಹೇಳೋದಿಷ್ಟೇ, ಕನ್ನಡನ ಮರಿಬೇಡಿ. ಮತ್ತೆ ಬೇರೆ ಬೇರೆ ರಾಜ್ಯದಲ್ಲಿ ತಮಿಳ್ನಾಡಲ್ಲಿ ತಮಿಳ್ ಮಾತಾಡ್ತಾರೆ, ಆಂಧ್ರ ಪ್ರದೇಶದಲ್ಲಿ ತೆಲುಗು ಮಾತಾಡ್ತಾರೆ, ಹಾಗೆ ಕೇರಳದಲ್ಲಿ ಮಲಯಾಳಂ ಮಾತಾಡ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಬಿಟ್ಟು ಬೇರೆ ಎಲ್ಲ ಭಾಷೆಯನ್ನ ಚೆನ್ನಾಗಿ ಮಾತಾಡ್ತಾರೆ. ಯಾಕೆ ನಾವು ಆತರ ಮಾತಾಡ್ಬೇಕು? ನೋಡಿ, ನೀವು ಕನ್ನಡ ಸಾಯಿಸಿದ್ರ, ನೀವು ಕನ್ನಡ ಸಾಯಿಸಿದ್ರ ಅಂತ ಮುಖ ಮುಖ ನೋಡ್ಕೊಳೋದಲ್ಲ, ಕನ್ನಡನ ನಾವೆಲ್ಲ ಸೇರ್ಕೊಂಡು ಸಾಯಿಸ್ತಾ ಇದ್ದೀವಿ. ಇದು ಆಗ್ಬಾರ್ದು. ನೋಡಿ, ಅದೇ ರೀತಿ ಶೇಕ್ಸ್ಪಿಯರ್ ಅವ್ರ ಜೊತೆ ಇರ್ಬೇಕಾದ್ರೆ ಒಬ್ಬ ಕವಿ ಹೇಳ್ತಾರೆ, ನೋಡಿ ಸರ್, ನಮ್ ಕನ್ನಡ ನಮ್ ಇಂಗ್ಲಿಷು ಈ ಐಲ್ಯಾಂಡ್ ಬಿಟ್ಟು ಸಹ ಹೋಗಲ್ಲ ಅಂತ. ಅದೇ ರೀತಿ ಒಂದ್ಸಲಿ UK ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಭಾಷೆ ಆಧಾರದ ಮೇಲೆ ಯಾವ ಭಾಷೆ ಮಾತೃಭಾಷೆ ಆಗ್ಬೇಕು ಅಂತ ದೊಡ್ಡದಾಗಿ ಚರ್ಚೆ ನಡೀತಾ ಇರ್ತದೆ. ಆಗ ಸಹ ಇಂಗ್ಲಿಷಿಗರು ತುಂಬಾ ಜನ ಬಂದಿರ್ತಾರೆ. ಅವಾಗ ಹೇಳ್ತಾರೆ, ಸರ್, ನಮ್ ಇಂಗ್ಲಿಷ್ ಭಾಷೆಗೆ ಅಷ್ಟಕ್ಕೊಂದ್ ತಾಕತ್ತಿಲ್ಲ, ನಿಮ್ದು ಐರಿಷ್ ಭಾಷೆನೇ ಮಾತೃಭಾಷೆ ಮಾಡ್ಕೊಳ್ಳಿ ಸರ್ ಅಂತ ಹೇಳ್ತಾರೆ. ನೋಡಿ, ಅವಾಗಿನ ಕಾಲದಲ್ಲಿ ಇಂಗ್ಲಿಷಿಗೆ ಅಷ್ಟಕ್ಕೊಂದ್ ಪ್ರಾಮುಖ್ಯತೆ ಇರ್ಲಿಲ್ಲ. ನಾವೆಲ್ಲ ಸೇರ್ಕೊಂಡು ಬೇರೆ ಭಾಷೆನ ಪ್ರಾಮುಖ್ಯತೆ ಕೊಡೋದ್ರಲ್ಲಿ ನಮ್ಮ ಭಾಷೆನ ಅಳಿವಿಗಾಗಿ ನಾವೆಲ್ಲ ಇವತ್ತು ಕನ್ನಡ ಉಳಿಬೇಕು, ಉಳಿಸ್ಬೇಕು ಅಂತ ಹೋರಾಟ ಮಾಡಕ್ಕೆ ಹೊರಡ್ತಾ ಇದ್ದೀವಿ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.